ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಐತೆ ಅಂತ ಅನ್ಕೊಂತೀನಿ ರೀ. ನಮ್ದು ಇಲ್ಲಿ ನೋಡ್ರಿಪ್ಪ ಮಾಡ್ಬೇಕು. ಇವತ್ತು ಗುರುವಾರ ಒಂದು, ಹಾಗಾಗಿ ಜಲ್ದಿನೇ ಎದ್ದು ಮನೆಯೆಲ್ಲ ಕಸ ಹೊಡ್ಕೊಂಡು ಆಮೇಲೆ ಸ್ವಲ್ಪ ಈ ಬಾಂಡೆ ಎಲ್ಲ ತಿಕ್ಕೊಂಬರ್ತೇನೆ ರೀ. ತಿಕ್ಕೊಂಬಂದು ನೆಲ ಎಲ್ಲ ಒರೆಸ್ಕೊಂಡು ಜಳಕ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿ ಆ ಬಳಿಕ ನಾಷ್ಟ ಚಾಯ್ ಎಲ್ಲ ರೀ. ಇವತ್ತು ಗುರುವಾರಕ್ಕೊಮ್ಮೆ ನಿಮಗೆ ಗೊತ್ತೈತ್ರಿ, ನಾವಂತ್ರ ದೇವ್ರಿಗೆ ದೀಪ ಹಚ್ಚೋ ಮಟನ ಏನು ಬಾಯಾಗ ನೀರನ್ನು ಸತೆ ಕುಡಿಯಂಗಿಲ್ಲ ರೀ, ನಾವು ಹಾಗೆ ಇದನ್ನು ಮಾಡ್ತೀವಿ ರೀ. ಈಗ ಲಗು ಲಗು ಕೆಲಸ ಮುಗಿಸ್ಕೊಂಡ್ರಿ. ಈಗಂತ ನೋಡ್ರಿ ಇಲ್ಲಿ ಸಾರು ಉಳ್ದತ್ರಿ, ಅದನ್ನು ಬಿಸಿ ಮಾಡಿ ಇಟ್ಟೀನಿ ರೀ. ಆಮೇಲೆ ಅನ್ನ ಉಳ್ದಿತ್ತು, ಅದನ್ನು ಒಂದು ಡಬ್ರಿ ಒಳಗೆ ಹಾಕಿ ಬಿಸಿ ಮಾಡೀನಿ ರೀ. ಅದೇನು ರೀ ಇಷ್ಟೆಲ್ಲ ಉಳ್ದಿರ್ತೈತ್ರಿ ಅನ್ನ ಅದು. ಹಿಂಗೆ ಮತ್ತೊಮ್ಮೆ ಹೊಳ್ಳಿ ನಾವು ಬಿಸಿ ಮಾಡಿ ಇಟ್ಟಿಪ್ಪ ಅಂತಂದು ಹೇಳಿದ್ರೆ ಏನು ಕೆಡಂಗಿಲ್ಲ ರೀ, ಏನಿಲ್ಲ ರೀ. ನಾವು ಮಧ್ಯಾಹ್ನ ಮಟ್ಟ ಆರಾಮ್ ಊಟ ಮಾಡ್ಬೋದು ರೀ. ಆಮೇಲೆ ಇಲ್ಲಿ ಚಾ ಇಟ್ಟೀನಿ ರೀ. ಇವಾಗ ಅದೇ ಸ್ವಲ್ಪ ತಳದಾಗ ಡಬ್ರಿ ತಳದಾಗ ಸ್ವಲ್ಪ ನೀರು ಹಾಕಿ ಅದ್ರ ಮೇಲೆ ಅನ್ನದ ಕಣಿ ಇಟ್ಟು ಬಿಸಿ ಇಟ್ಬಿಟ್ಟಿಪ್ಪ ಅಂದ್ರೆ ಈಗ ಮಾಡ್ದರ ಮಾಡ್ದೆ ಮಾಡಿವೇನ ಬಿಸಿ ಅನ್ನ ಅನ್ನ ಅನ್ನಿಸ್ತತ್ರಿ. ಅಷ್ಟು ಇದಾಗ್ತತ್ರಿ, ಚಲೋ ಆಗ್ತತ್ರಿ. Tamanna good morning.
Good morning mummy.
ಮುಖ ತಕೊಂಡಿ?
ಹ್ಞೂ.
ಹ್ಞೂ ಹೆಂಗೆ ಸ್ವಲ್ಪ ಕಡಿಮೆ ಅನ್ಸೈತೆ ನೋಡ್ರಿಪ್ಪ.
ಇಲ್ಲ.
ಆಕಿ ನೆಗಡಿ ಆತಂದ್ರೆ ಕಣ್ಣು ಪಣ್ಣು ಎಲ್ಲ ದದ್ದರಿಸ್ಬಿಡ್ತಾವ್ರಿ ನಮ್ಮ ತಮ್ಮನ ಮಕನ ಇದಾಗ್ಬಿಡ್ತತ್ರಿ ಆಕಿದು, ಪೂರಾ ಬಾವು ಬಂದ್ಬಿಡ್ತತ್ರಿ ಆಕಿದು ನೆಗಡಿ ಆತಪ್ಪ ಅಂದ್ರೆ. ನೋಡ್ರಿ ಇಲ್ಲಿ ಹೆಂಗೆ ಆಗ್ಬಿಡ್ತತ್ರಿ ಆಕಿ ಮಕ. ಏನು ಅದ್ರಾಗ ನೆಗಡಿ ಆತಂದ್ರೆ ಏನು ಬಾಯಿಗೆ ರುಚಿ ಬರಂಗಿಲ್ಲ, ಏನಿಲ್ಲ, ಏನು ಊಟನ ಮಾಡವಲ್ರಿ ಆಕಿ. ಒಂದೊಂದು ತುತ್ತು ಉಣ್ತಾಳೆ ಹಾಕೊಂಡು ಮತ್ತು ಒಲ್ ಬಿಡು ಮಮ್ಮಿ ನನಗೆ ಟೇಸ್ಟ್ ಆಗೋಲ್ತಂತೆ ಮತ್ತೆ ಬಿಟ್ಟ ಬಿಡ್ತಾಳೆ ರೀ. ಅದಕ್ಕೆ ಮೊನ್ನೆ ಆಕಿ ಬಿಸ್ಕಿಟ್ ಅವ್ನು ತೊಗೊಂಬಂದೆ ಬಿಸ್ಕಿಟ್ ಬನ್ನಾರ ತಿಂತಾಳಾಕಿ ಅಂತಂದು ಹೇಳಿ. ಹ್ಞೂ ತಮ್ಮನ ಗುಳಿಗೆ ತಗೊಂಡ್ ತಗೊಂಬ ಆಮ ಇದು ಬನ್ ಅದಾವು ಇಲ್ಲ ಬಿಸ್ಕಿಟ್ ಅದಾವು ಏನು ಬೇ ನೋಡ, ಚಾ ಕುದೀತಂದ್ರೆ ಹಾಕಿ ಕೊಡ್ತೇನೆ.
ಇವತ್ತು ಹೋಗ್ತೀನಿ ಬಿಡು ಮಮ್ಮಿ ನಾನು.
ಹ್ಞೂ
ಮತ್ತೆ ನೀನು ಒಳ್ಳೆ ಬಿಟ್ಟೆ ಅಲ್ಲ ಹೋಗಾಕ.
ಹ್ಞೂ ಮತ್ತು ಇವತ್ತು ಥಂಡಿ ಐತವ ಕ್ಲೈಮೇಟ್, ಮತ್ತು ಈಗ ನೋಡ್ತಿಲ್ಲ ಜ್ವರ ಎಲ್ಲ ಇದು ಮಾಡಾಕತ್ತಾರ ಫೋನ್ ಹಚ್ಚಿ.
ಇವತ್ತು ಒಂದಿನ ಬ್ಯಾಡ ಅಂತಂದು.
ಜ್ವರ ಅಂತ ಹೇಳಿದ್ರೆ ಲಗುನ್ ತೋರಿಸ್ರಿಪ್ಪ, ಬಿಡಬ್ಯಾಡ್ರಿ, ಈಗ ಈಗಿನ ಜ್ವರ ಭಾಳ ಕೆಟ್ಟ ಬಂದವು ಸಣ್ಣ ಹುಡುಗರಿಗೆ ಅಂತಂದು ಹೇಳಿ. ಅದಕ್ಕೆ ನನಗೆ ಸ್ವಲ್ಪ ಭಯ ಆದಂಗೆ ಆತ್ವ. ಅದಕ್ಕೆ ಇದೆಲ್ಲ ಸ್ವಲ್ಪ ಕ್ಲೈಮೇಟ್ ಇದಾಗಲಿ, ನಾಳೆ ಗಿಳೆ ಹೋಗುವಂತೆ. ಹಾಂ
ನೋಡಿ, ನಮ್ಮ ಮಮ್ಮಿ ಈಗ ಅವಲಕ್ಕಿ ಮಾಡತ್ತಾಳೆ. ಮಮ್ಮಿ, ಅವಲಕ್ಕಿ ಮಾಡತ್ತಿ ಪಚಡಿ ಮಾಡತ್ತೀಯ ಮಮ್ಮಿ?
ಹ್ಞೂ
ನೋಡಲ್ಲ ಹೆಂಗಾಗೈತಿ.
ಅವಲಕ್ಕಿ
ತೊಳ್ಕೊಬೇಕಂದ್ರೆ ಮಮ್ಮಿ ಇದು?
ಹ್ಞೂ ಅವಲಕ್ಕಿ ತೊಳ್ಕೊಬೇಕು.
ಮಮ್ಮಿ, ಇವತ್ತು ಮೆತ್ತಗೆ ಮಾಡು ಮಮ್ಮಿ ನೀನು, ಅಂದ್ರೆ ಚಲೋ ಆಕ್ಕೈತಿ.
ಹ್ಞೂ ಮೆತ್ತಗೆ ಮಾಡ್ತೀನಿ ತಗೋ.
ನನ್ಗದು.
ಹ್ಞೂ ಮೆತ್ತಗೆ ಮೆತ್ತಗಂತ ಚಾಲು ಮಾಡಿಬಿಡ್ತಾರೆ ನೀವು. ಇಲ್ಲಿ ನೋಡ್ರಿ, ಇವತ್ತೆಲ್ಲ ಡಬ್ಬಿನ ತೆಗೆದು ಅದ್ರಾಗಿನ ಸಾಮಾನೆಲ್ಲ ಇವತ್ತು ತೊಳೆದು ದಬ್ಬ ಹಾಕೇನ್ರಿ. ಯಾಕಂತ ಹೇಳಿದ್ರೆ ಎಲ್ಲ ಇವತ್ತು ಮನೆ ಸ್ವಲ್ಪ ಕ್ಲೀನ್ ಮಾಡಾಕತ್ತೇನೆ ರೀ, ಅದಕ್ಕೆ ಎಲ್ಲ ತೊಳೆದು ದಬ್ಬ ಹಾಕೀನಿ ನೋಡ್ರಿ.
ಸುಮ್ಮನೆ ಏನು ನೀ ಸ್ವಚ್ಛತಾ ಅಭಿಯಾನ ನಡೆಸಿ ಅಲ್ಲ?
ಹಾಂ ರೀ. ಹ್ಞೂ ರೀ, ಇವೆಲ್ಲ ಸ್ವಲ್ಪ ಧೂಳು ಆದಂಗೆ ಆಗ್ಬಿಟ್ಟಿದ್ವು, ಅದಕ್ಕೆಲ್ಲ ತೊಳೆದು ಒರೆಸಿ ಮತ್ತೆ ಇದ್ರೊಳಗೆ ಹಾಕಿಟ್ರ ರೇಷನ್ ಅಂತೇಳಿ ಎಲ್ಲ ಖಾಲಿ ಮಾಡಿ ಇವತ್ತು ಒರ್ಸಾಕತ್ತೀನಿ ನೋಡ್ರಿ.
ಹ್ಞೂ
ತೊಳೆದು ತೊಳೆದು.
ಚಲೋ ಮಾಡಿದಳ. ಇವತ್ತು ನಳಾನ ಬಂದಿಲ್ಲ.
ಇಲ್ಲ ಇಲ್ರಿ, ನಾಳೆ ಬರ್ಬೋದು. ನಳ ನಳ ಬಂದಾಗ ಎಲ್ಲ ಮಾಡ್ಬೇಕಂದ್ರೆ ಆಗೋದಿಲ್ರಿ, ನೀರು ತುಂಬೋದ ಒಂದಿನ ಆಗ್ಬಿಡ್ತೈತಿ.
ಆಮ್ಯಾಗ ಇವತ್ತು ಗುರುವಾರ ಮಾರ್ಕೆಟ್ ಒಂದು ಮಾಡ್ಬೇಕು.
ಹ್ಞೂ, ಅದು ಸ್ವಲ್ಪ ಫಸ್ಟ್ ಎಲ್ಲ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಆಮೇಲೆ ಜಳಕ ಅದನ್ನ ಮಾಡಿ ಮನ್ಯಾಗ ದೇವ್ರ ಮುಂದೆ ದೀಪ ಹಚ್ಚಿ ಮಾರ್ಕೆಟ್ ಮಾಡಕ್ಕೆ ಹೋಗೋಣ.
ಹ್ಞೂ ಹ್ಞೂ
ಮಾರ್ಕೆಟಿಗೆ ಏನು ಐದು ಗಂಟೆ ಆರು ಗಂಟೆಗೆ ಹೋಗೋಣ
ಹ್ಞೂ ಆರು ಗಂಟೆಗೆ ಹೋಗೋಣ ತಗೋ.
ಆರು ಗಂಟೆಗೇನ ನಮ್ದು ಸಂತೆ ಚಾಲು ಆಗೋದು.
ಆರು ಗಂಟೆಗೆ ಹೋದ್ರೆ ಮಾಡ್ತಾ ಗೊತ್ತಾನೆ, ಎಲ್ಲ ಕಟ್ಕೊಂಡು ಹೋಗೋರು ಸ್ವಲ್ಪ ಸಸ್ತಾ ರೇಟು ಕೊಡ್ತಾರೆ.
ಎಲ್ಲ ಹತ್ತು ರೂಪಾಯಿ ಹತ್ತು ರೂಪಾಯಿ ಹಚ್ಚಿ ಬಿಡ್ತಾರೆ ಅವಾಗ.
ಹಾಂ,
ಈಗ ಹೋದ್ನಂದ್ರ ಎಲ್ಲ ಸೊಪ್ಪು ಹೆಂಗ್ ಮಾಡ್ತಾರ್ರಿ, ಹದಿನೈದು ರೂಪಾಯಿ ಎರಡು ಹಚ್ಚಿರ್ತಾರ್ರಿ.
ಹೌದ.
ಆರು ಗಂಟೆಗೆ ಹೋದ್ನಂದ್ರ ಹತ್ತು ರೂಪಾಯಿ ಮೂರು ಹಚ್ಚಿರ್ತಾರೆ.
ಆಮ್ಯಾಗ ಸೊಪ್ಪಿಂದ ಹೆಂಗೆ ಗೊತ್ತನ, ಸೊಪ್ಪು ತರಕಾರಿ ಹೆಂಗಪ್ಪ ಅಂತ ಹೇಳಿದ್ರೆ ಆಗಿಂದಾಗ ಮಾರ್ಬಿಟ್ರೆ ಭಾಳ ಚಲೋ.
ಹಾಂ ರೀ,
ಅದ್ರ ರೇಟಿಗೆ ಬರಲಿ ಬರ್ದಿರ್ಲಿ ಒಟ್ಟೆ ಮಾರ್ಬೇಕು.
ಅದು ಇಟ್ರಂದ್ರ ಕೊಳತ್.
ಇಟ್ರಪ್ಪ ಹೆಂಗಪ್ಪ ಅಂದ್ರೆ ಇಡುವಂಥ ವಸ್ತು ಅಲ್ಲ ಅದು.
ಹ್ಮ್,
ಹಿಂಗಾಗಿ ಏನು ಮಾಡ್ತಾರೆ ಅಂತ ಹೇಳಿದ್ರು ಅವ್ರು ಫಟ ಫಟ.
ಲಾಸ್ಟಿಗೆ ಹೋಗೋ ಮುಂದೆ ಕೊಟ್ಬಿಡ್ತಾರೆ.
ಹ್ಞೂ ಆಯ್ತು ತಗೊಂಡು ಫಟ ಫಟ ಕೆಲಸ ಮುಗಿಸು.
ಹ್ಮ್
ಹಂಗಂದ್ರೆ ಆರು ಗಂಟೆಗೆ ಹೋಗೋಣಂತೆ.
ಹಾಂ ಹ್ಮ್
ಮಮ್ಮಿ, ಇದೇನಿದೆಲ್ಲ?
ಹೋಮ. ಎಲ್ಲಾನ ಡಬ್ಬಿ ತಿಕ್ಕೀಗ ಎಲ್ಲ ಚೀಟ್ ಚೀಟ್ ಹಂಗ ಇಟ್ಬಿಟ್ಟಿದ್ದೆ ನಾನು ಅವನು ಅಷ್ಟು.
ಹ್ಞೂ
ಅದಕ್ಕೆ ಈಗ ಎಲ್ಲ ಡಬ್ಬಿ ತಿಕ್ಕಿ ಅಷ್ಟು ಈಗ ಡಬ್ಬಿ ಒಳಗೆ ಹಾಕಿ ಹಾಕಿ ಇಡಾಕತ್ತೀನಿ ನೋಡ್ರಿ ಮನ್ಯಾಗ.
ಹೌದಾ? ನಾ ಏನ ಇವನ್ನೆಲ್ಲ ತೊಗೊಂಡು ಮಾರಾಕ್ ಹೊಂಟೇನು ತಿಳ್ಕೋದೇನೆ, ಒಂದು ಗುರುವಾರ ಅಲ್ಲ.
ಇಲ್ವಾ, ಹಂಗೇನಿಲ್ಲ. ಇಲಿ ಒಂದ್ ಆಗ್ಬಿಡತ್ತ ಸಾನಿಯ, ಇಲಿ ಹೋಗ್ಬಿಡತ್ ಮನ್ಯಾಗ.
ಹ್ಞೂ
ಎಲ್ಲ ಡಬ್ಬಿ ಡಬ್ಬಿ ನೋಡಿದ್ರ ಒಳಗ ಏನೇನ ಪ್ಯಾಕೆಟ್ ಇಟ್ಟಿದ್ನಲ್ಲ ಕಡ್ದು ಬಿಟ್ಟತ್ ಏನೇನ.
ಹ್ಞೂ
ಅದಕ್ಕ ಸುಮ್ಮನೆ ಡಬ್ಬಿ ಒಳಗೆ ಹಾಕಿ ಇಡಾಕತ್ತೀನ್ವ ಇವ.
ಹ್ಞೂ ಅಷ್ಟೇ ಮಾಡು.
ಮತ್ತೆ ಎಲ್ಲ ಕೂಡಿ ತಿನ್ನಕತ್ತಿದ್ನಂದ್ರೆ ಏನ್ ಮಾಡ್ತಿದ್ದೆ?
ಜಳ ನೋಡಿದೇನು ಎಷ್ಟೈತಿ?
ಹ್ಞೂ, ಜಳ ಭಾಳ ಐತಿ ಇವತ್ತು. ಮಳೆ ಇಲ್ಲಿ ಮಧ್ಯಾಹ್ನಕ್ಕೆ ಬರ್ತತೇನೆ ಇವತ್ತು. ಅದ್ರ ಬೇರೆ ಸಂತೆ ಒಂದ್ ಐತಿ ಇವತ್ತು.
ಹ್ಞೂ
ಸಂತೆ ದಿನ ಇಲ್ಲದ ಮಳಿವ ನೋಡ್ರಿಪ್ಪ ಫ್ರೆಂಡ್ಸ್. ಈಗೆಲ್ಲ ನಾನು ಇವನ್ ಹಾಕಿಟ್ಟು ನೋಡ್ರಿ. ಅವು ಸುವರ್ಣ ಸೂಪರ್ ಸ್ಟಾರ್ ಒಳಗೆ ಕೊಟ್ಟಿದ್ದೆಲ್ಲ ಪ್ಯಾಕೆಟನ್ನ ಹರಿದು ಇವತ್ತು ನೋಡ್ರಿ, ಎಲ್ಲ ಪ್ಯಾಕೆಟ ಪ್ಯಾಕೆಟ್ ಆಗ್ಬಿಟ್ಟಿದ್ದು ರೀ ಮನೆ ತುಂಬ. ಹಾಗಾಗಿ ಅಷ್ಟು ಡಬ್ಬಿ ಒಳಗೆ ನಾ ಹಾಕಿಟ್ಬಿಟ್ಟೆ ನೋಡ್ರಿ. ಸಕ್ಕರೆ, ಹೆಸ್ರು ಬ್ಯಾಳೆ, ಆಮೇಲೆ ಹೆಸ್ರು ಕಾಳು, ಮೈದಾ ಹಿಟ್ಟು, ಜೀರಿಗೆ, ಅವೆಲ್ಲ ಹುರುಳಿಕಾಳು ಮತ್ತು ಅಲಸಂದೆ ಕಾಳು, ತೊಗರಿ ಬ್ಯಾಳೆ, ಏನು ಕಡಲೆ ಅವು.
ಮಮ್ಮಿ ನೋಡಿ, ಇದು ಹುರ್ಕೊಳ್ಳಿ. ಹ್ಞೂ
ಹಾಂ, ಉಪ್ಪು ಹುರಿಬೇಕು ಅವನ್ನ.
ಹ್ಞೂ
ಆಮೇಲೆ ಇಲ್ಲೆಲ್ಲ ಇವ್ರಿ ಅವು ರೆಸಿಪಿ ಮಾಡೋರಿ. ಏನು ರೀ ಚಾಟ್ ಮಸಾಲ, ಆಮೇಲೆ ಗರಂ ಮಸ್ ಇವು ಏನ್ರವು ಕಾಲ ಉಪ್ಪು ಅದೆಲ್ಲ.
ಅವೆಲ್ಲ ಸಾಸಸ್, ಬ್ಲ್ಯಾಕ್ ಸಾಲ್ಟ್.
ಆಮೇಲೆ ಇಲ್ಲೆಲ್ಲ ಸಕ್ಕರೆ ಉಳ್ದದ್ದು ರೇಷನ್ ಎಲ್ಲ ಇದ್ರೊಳಗೆ ಹಾಕಿಡಕ್ಕೆ ಒಂದು ಬಕೆಟ್ ಖಾಲಿ ಮಾಡಿಬಿಟ್ರೆ ಅದ್ರೊಳಗೆ ಹಾಕಿಟ್ಟೇನಿ ರೀ. ಇವ ನೋಡ್ರಿಪ್ಪ ಫ್ರೆಂಡ್ಸ, ಎಲ್ಲ ಡಬ್ಬಿನ ತೊಗೊಂಬಂದು ಇಲ್ಲಿ ತಳಗಿಟ್ಟೇನಿ ರೀ. ಯಾಕಂದ್ರೆ ಮ್ಯಾಲೆಲ್ಲ ಸ್ವಲ್ಪ ಧೂಳ ಕುಡ್ಕೊಂಡು ಎಲ್ಲ ಸ ಸೆಲ್ಫೋನೆಲ್ಲ ಒರೆಸಿದ್ರಾತು ಅಂತೇಳಿ ಎಲ್ಲವನ್ನೂ ತೊಗೊಂಬಂದು ಈಗ ಇಲ್ಲಿ ಇಟ್ಟೀನಿ ರೀ. ಹೌದೇನ್ರಿ?
ಅಲ್ಲೆಲ್ಲ ಈಗ ಒರೆಸಿಟ್ಟೀನಿ ರೀ, ಈ ಬಕೆಟ್ ಒಳಗೆ ಎಲ್ಲ ಹಾಕಿಟ್ಟೀನಿ ರೀ ನಾನು. ಈಗ ನೋಡ್ರಿ ಇಲ್ಲೆಲ್ಲ ಕಸ ಹೆಂಗೆ ಬಿದ್ದುಬಿಟ್ಟತ್ರಿ ಅದೇ ಅಷ್ಟು ಕಸನ ಕಸ ರೀ. ಇಲ್ಲೆಲ್ಲ ಈಗ ಸ್ವಚ್ಛ ಮಾಡ್ಬೇಕು ನೋಡ್ರಿ ನಾನು. ನೋಡ್ರಿ ಈಗ ಎಷ್ಟಪ್ಪ ಅಂತಂದು ಹೇಳಿದ್ರೆ ಈಗ ಒಂದು ಹದಿನೈದು ದಿನ ಆಗಿತ್ತು ರೀ ನಾನು ಸುಮ್ಮನೆ ಅಲ್ಲೆಲ್ಲ ಸ್ವಲ್ಪ ಏನು ತೆಗ್ದಿದ್ದಿಲ್ಲ ರೀ, ಮನೆ ಅಷ್ಟೇ ಕ್ಲೀನ್ ಮಾಡ್ಕೊತಿದ್ದೆ ಮುಂದೆ ಮುಂದೆ. ಇವತ್ತೆಲ್ಲಾನು ತೆಗೆದ್ಬಿಟ್ಟೇನಿ ರೀ. ತೆಗೆದು ಎಲ್ಲ ಪೂರ ಸ್ವಚ್ಛ ಮಾಡಿ ಆಮೇಲೆ ಜಳಕ ಮಾಡಿ <coughs> ದೇವ್ರ ಮುಂದೆ ದೀಪ ಹಚ್ಚಿದ್ರಾತ ಅಂಥೇಳಿ ಫಸ್ಟ್ ಎಲ್ಲ ಮನೆ ಸ್ವಚ್ಛ ಮಾಡಾಕತ್ತೀನಿ ನೋಡ್ರಿಪ್ಪ ಇವತ್ತು. ಯಾಕಂದ್ರೆ ಗಣಪನ ಹಬ್ಬನೂ ಬಂತ್ರಿ, ಎಲ್ಲ ಸ್ವಲ್ಪ ಸ್ವಚ್ಛ ಆತಂದ್ರೆ ಚಲೋ ಆಗ್ತತಲ್ರಿ. ಈಗ ನೋಡ್ರಿ ಟೈಮ್ ಆಗಲೇ ನಾಲ್ಕೂವರೆ ಆತು ನೋಡ್ರಿಪ್ಪ. ಇವಾಗ ನಂದು ಜಳಕ ಆತ್ರಿ, ಎಲ್ಲ ಮನೇದು ಕೆಲಸ ಮುಗಿಸ್ಕೊಂಡು ಏನಾರ ಸ್ವಲ್ಪ ಸ್ವಚ್ಛ ಮಾಡಾಕತ್ತಿದ್ವಿ ಮನೆ ಅಂತಂದು ಹೇಳಿದ್ರೆ ಆಗೋದೇ ಇಲ್ರಿ. ಯಾಕಂದ್ರೆ ನಾನಿನ್ನೂ ವಾರಕ್ಕೊಂದು ಸಲ ಸ್ವಚ್ಛ ಮಾಡ್ಕೊತಾನೆ ಇರ್ತೀನಿ ರೀ. ಆದ್ರೆ ಈ ಸಲ ಎಲ್ಲ ಡಬ್ಬಿ ಇದ್ವಲ್ರಿ, ಹಾಗಾಗಿ ಎಲ್ಲ ರೇಷನನ್ನು ಆ ಸುವರ್ಣ ಸೂಪರ್ ಸ್ಟಾರ್ ಒಳಗೆ ಕೊಟ್ಟಿದ್ದು ಎಲ್ಲ ಪ್ಯಾಕೆಟಿನ ಇನ್ನು ಅವ್ನ ಚೀಲದಾಗ ಹಾಕಿ ಹಂಗೆ ಇಟ್ಬಿಟ್ಟಿದ್ದೆ ರೀ. ಅವನ್ನ ಹಾಕಕ್ಕೆ ಡಬ್ಬಿನೇ ಇದ್ದಿದ್ದಿಲ್ಲ ರೀ. ಹಾಗಾಗಿ ಈಗ ಒಂದಿಷ್ಟು ಡಬ್ಬಿ ಖಾಲಿ ಆದ್ವು ರೀ ಅವು. ಹಾಗಾಗಿ ಇವತ್ತೆಲ್ಲ ತೊಳೆದು ಎಲ್ಲ ಡಬ್ಬಿ ಒಳಗೆ ರೇಷನ್ ಹಾಕಿ ಇಟ್ಟೆರಿಪ್ಪ. ಚಲೋ ಆತ್ರಿ ಅದು ಒಂದು. ಈಗ ಜಳಕ ಮಾಡಿದೆ ರೀ. ಆಮೇಲೆ ಚಿರಾಕ್ ಹಚ್ಬೇಕಂತ ಹೇಳಿದ್ರೆ ಇನ್ನು ಸ್ವಲ್ಪ ಹೊತ್ತು ಆದ್ಮೇಲೆ ಮುರಸಂಜೆ ಆಗ್ತತೆ, ಹಚ್ಚಿದ್ರಾತ ಸಂತೆಗೆ ಹೋದ್ರಾತ ಅಂಥೇಳಿ. ಮತ್ತು ವೀಡಿಯೋ ಒಂದಿನ ನಾವು ಎಡಿಟ್ ಮಾಡಬೇಕು, ಸೇವ್ ಇಡಬೇಕು, ಅದನ್ನು ಬಿಡ್ಬೇಕಲ್ರಿ ವೀಡಿಯೋ. ವೀಡಿಯೋ ಬಿಡೋಕ್ಕಿಂತ ಮುಂಚೆಗೆ ನೀವು ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ ರೀ. ಎಲ್ಲರಿಗೂ ಅಂತಂದು ಹೇಳಿದ್ರೆ ನಮ್ಮ ದಿನಾನು ನೋಡುವಂಥ ಸಬ್ಸ್ಕ್ರೈಬರ್, ನಮ್ಮ ಸಬ್ಸ್ಕ್ರೈಬರ್ ಯಾರು ಅದಾರಲ್ರಿ ಅವರೆಲ್ಲ, ಅವ್ರಿಗೆ ನಾವು ಹೆಂಗೆ ನಾವು ಹೆಂಗೆ ಅದ್ವಿ, ನಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಹೆಂಗೆ ಎಲ್ಲನೂ ಅವ್ರಿಗೆ ಗೊತ್ತೈತ್ರಿ. ಅವ್ರು ಯಾರು ಆ ಥರ ಕಮೆಂಟ್ ಮಾಡಂಗಿಲ್ಲ ರೀ. ನಾವು ಕಮೆಂಟ್ ಇವ್ರಿಗೆ ಹೋಗಿ ನಾವು ಮಾಡಬೇಕಾ ಅನ್ನೋರು ಬಂದು ಆ ಥರ ಕಮೆಂಟ್ ಮಾಡ್ತಾರೆ. ವೀಡಿಯೋನು ಪೂರ್ತಿ ನೋಡೋಂಗಿಲ್ಲ, ಏನಿಲ್ಲ. ಯಾವಾಗಲಾದ್ರೂ ಬಂದು ನೋಡಿ ಏನಾದರೂ ಒಂದು ಕಮೆಂಟ್ ಮಾಡಿ ಸುಮ್ಮನೆ ಕುತ್ಕೊಂಡ್ಬಿಡ್ತಾರೆ. ಆವಾಗ ಅವ್ರಿಗೆ ತಿಳಿಯಂಗಿಲ್ಲ ರೀ. ಆ ಕಮೆಂಟಿಲಿಂತ್ರ ಮತ್ತೊಬ್ರು ಆ ಕಮೆಂಟಿಗೆ ಮತ್ತೊಬ್ರು ಮತ್ತೊಬ್ರು ಅಂತಂದು ಹೇಳಿ ಕಮೆಂಟಿನ ಮೇಲೆ ಕಮೆಂಟು ಅಂಥೇಳಿ ಕಮೆಂಟಿನ ಬಗ್ಗೆ ನಮಗಂತ್ರ ತಲೆ ಚಿಟ್ಟಂದ್ಬಿಟ್ಟತ್ರಿಪ್ಪ ನಮಗೆ. ಹಾಗಾಗಿ ನಾನು ಇವಾಗ ನಿಮಗೆ ಗೊತ್ತೈತ್ರಿ, ಕೆಲವೊಬ್ರು ಹೇಳ್ತಿರ್ತಾರೆ ಕಮೆಂಟಿಗೆ ರಿಪ್ಲೈನ ಮಾಡಂಗಿಲ್ಲ ಹಂಗೆ ಹಿಂಗೆ ಅಂತೇಳಿ. ಹೆಂಗೆ ರಿಪ್ಲೈ ಮಾಡ್ಬೇಕು ರೀ? ನಾನಂತ್ರ ಕಮೆಂಟ್ ತೆಗೆದು ನೋಡೋಕನ ಹೋಗಂಗಿಲ್ಲ ನೋಡ್ರಿಪ್ಪ. ಯಾಕಂತ ಹೇಳಿದ್ರೆ ಇವಾಗ ಹಿಂದೆಲ್ಲ ನೋಡಿರಿ ನೀವು ಕಮೆಂಟಿನ ಬಗ್ಗೆ ಎಷ್ಟೆಲ್ಲ ಆಯ್ತು ನಮ್ಮ ಮನೆ ಒಳಗೆ ಅಂತೇಳಿ. ಈಗ ಮತ್ತೆ ನೋಡಿರಿ, ನೀನು ಮೊನ್ನೆ ನಮ್ಮ ದೊಡ್ಡಮ್ಮಗೆ ಆರಾಮಿಲ್ಲ ಅಂತಂದು ಹೇಳಿ ಅಮ್ಮ ಕಡೆ ಹೋಗಿ ಸ್ವಲ್ಪ ಅದು ದುವಾ ಅದು ಮಾಡಿಸ್ಕೊಂಬಂದ್ರಿ, ನನಗೂ ಬೇಜಾರಾದಂಗೆ ಆತ್ರಿ. ಮತ್ತು ಹಂಗೆಲ್ಲ ಆತಲ್ವ, ಅಯ್ಯೋ ವ್ಯೂಸ್ಗೋಸ್ಕರ ಹಂಗೆ ಮಾಡೀರಿ, ವ್ಯೂಸ್ ಜಾಸ್ತಿ ಆಗಲಿ ಆಮೇಲೆ ಸಬ್ಸ್ಕ್ರೈಬರ್ ಆಗಲಿ ಅಂಥೇಳಿ ಹಂಗೆಲ್ಲ ಮಾಡೀರಿ ನೀವು ಅಂಥೇಳಿ ಎಲ್ಲ ಕಮೆಂಟ್ ಮಾಡ್ತೀರಿ. ನೋಡಿರಿಪ್ಪ, ಹಾಗೆಲ್ಲ ಏನೂ ಇಲ್ಲ ರೀ. ನಾವು ಯೂಸ್ ಅದು ಆ ಬಿಟ್ಟಿನಿ ರೀ ವೀಡಿಯೋ, ಅದೇನು ಹಂಗೆ ಲಕ್ಷ ಗಂಟ್ಲೆ ಹೋಗೈತ್ರಿ, ಏನು ಸಾವಿರಾರು ಗಂಟ್ಲೆ ಹೋಗೈತ್ರಿ, ಏನು ಹೋಗಿಲ್ಲ ರೀ. ಎಷ್ಟು ಹೋಗ್ಬೇಕು ಅಷ್ಟು ಹೋಗ್ತಿರ್ತವೆ. ಅದು ನಮ್ಮ ಕೈಯಾಗ ಇರಂಗಿಲ್ಲ ರೀ, ಯೂಟ್ಯೂಬ್ ಕೈಯಾಗ ಇರ್ತೈತೆ ರೀ. ಯಾವ ವೀಡಿಯೋ ಮುಂದೆ ಕಳಿಸ್ತೈತಿ ಆ ವೀಡಿಯೋ ಜನರು ನೋಡೇ ನೋಡ್ತಾರೆ ರೀ, ಸಬ್ಸ್ಕ್ರೈಬ್ ಮಾಡ್ತಾರೆ, ಲೈಕ್ ಮಾಡ್ತಾರೆ ರೀ. ಈಗ ಯೂಟ್ಯೂಬ ಮುಂದೆ ಕಳಿಸ್ಲಿಲ್ಲ ಅಂದ್ರೆ ಪಾಪ ಸಬ್ಸ್ಕ್ರೈಬರ್ದೇನು ತಪ್ಪು, ಹೌದಿಲ್ಲ ರೀ. ಸ ಯಾವಾಗ ಯೂಟ್ಯೂಬ್ ಮುಂದೆ ಕಳಿಸ್ತೈತೋ ಅವಾಗ ಎಲ್ಲರೂ ನೋಡಿ ಸಪೋರ್ಟ್ ಮಾಡೇ ಮಾಡ್ತಾರೆ, ಹಾಗೇನಿಲ್ಲ ರೀ ಫ್ರೆಂಡ್ಸ.
ಹಾಗೆಲ್ಲ ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ನೀವು, ವ್ಯೂಸ್ಗೋಸ್ಕರ ಮಾಡ್ಯಾರ ಹಂಗೆ ಹಿಂಗೆ ಅಂತೇಳಿ. ನಾವು ನಾವು ನೋಡ್ರಿಪ್ಪ ನಮ್ಮ ಮನೆ ಒಳಗೆ ನಮಗೆ ನಮ್ಮಮ್ಮ ಹೆಂಗೆ ಕಲ್ಸ್ಯಾರಪ್ಪ ಅಂತಂದು ಹೇಳಿದ್ರೆ, ನೀವು ನಿಜವಾಗ್ಲೂ ನಾ ದೇವ್ರಾಣೆ ಮಾಡಿ ಹೇಳ್ತೀನಿ ರೀ, ಇಲ್ಲೆಲ್ಲಿ ಎಲ್ಲಾದರೂ ರಸ್ತೆದೊಳಗೆ ಆ್ಯಂಬುಲೆನ್ಸ್ ಹೋಗ್ತಿರ್ತಾವಲ್ಲ ರೀ, ಆ್ಯಂಬುಲೆನ್ಸ್ ಹೋಗೋ ಮುಂದೆ ಅಮ್ಮ ನಿಂತ್ಕೊಂಡು ನಮಸ್ಕಾರ ಮಾಡ್ತಾರೆ. ಅದ್ರೊಳಗೆ ಯಾರು ಯಾವ ಪರಿಸ್ಥಿತಿ ಒಳಗೆ ಅದಾರ, ಎಲ್ಲ ಗುಣ ಆಗಲಿ ಆರಾಮಾಗಲಿ, ಅವ್ರು ನಕ್ಕೊಂತ ಮತ್ತೆ ವಾಪಸ್ ಮನೆಗೆ ಬರಲಿ ಅಂಥೇಳಿ ನಿಂತ್ಕೊಂಡು ದುವಾ ಮಾಡಿ ಆಮೇಲೆ ಮುಂದಕ್ಕೆ ಹೋಗ್ತಾರೆ. ಅದನ್ನು ನಮ್ಗೆ ಕಲ್ಸ್ಯಾರ. ನಾವು ಎಲ್ಲಾದ್ರೂ ಇವಾಗ ಹುಬ್ಳಿ ಒಳಗೆ ಅಲ್ಲಿ ಎಲ್ಲಾರು ಹಿಂಗೆ ಹೊರಗಡೆ ಹೋಗೋ ಮುಂದೆ ಆ್ಯಂಬುಲೆನ್ಸಿನ ಆವಾಜ್ ಕೇಳಿತಪ್ಪ ಅಂತ ಹೇಳಿದ್ರೆ ಒಂದು ನಿಮಿಷ ಒಂದು ಸೆಕೆಂಡ್ ಅಲ್ಲಿ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಮತ್ತೆ ಮುಂದೆ ಹೋಗ್ತೀವಿ ನಾವು. ಹಂಗೆ ರೀಪ ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ನಾವೇನು ಹಂಗೇನಿಲ್ಲ ರೀ, ಯೂಸ್ಗೋಸ್ಕರ ಹಂಗೆ ಹಿಂಗೆ ಅಂತೇಳಿ ನೋಡೋಂಗ ನೋಡೇ ನೋಡ್ತಾರೆ. ಯೂಟ್ಯೂಬ್ ಮುಂದೆ ಕಳ್ಸಿ ನಮ್ಮ ವಿಡಿಯೋ ಮುಂದೆ ಹೋಗೇ ಹೋಗ್ತಾವ್ರಿ. ಆ ದೇವ್ರ ಮೇಲೆ ಭರೋಸೆ ಇಟ್ಟು ನಿಮಗೆಲ್ಲರ ಆಶೀರ್ವಾದ ಇತ್ತಂದ್ರೆ ನಮ್ಮ ವಿಡಿಯೋ ಮುಂದೆ ಹೋಗೇ ಹೋಗ್ತಾವ್ರಿ. ಈಗೇನೋ ಸ್ವಲ್ಪ ಹಬ್ಬಗಳೆಲ್ಲ ಬಂದವ್ರಿ, ಹಾಗಾಗಿ ಎಲ್ಲರೂ ಸ್ವಲ್ಪ ಈಗ ನಾವು ಹೆಂಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೀವಿ ನೋಡ್ರಿ, ಹಂಗೆ ಅವರು ಮನೆ ಕ್ಲೀನ್ ಮಾಡ್ತಿರ್ತಾರೆ ರೀ. ಆಮೇಲೆ ಮಕ್ಕಳು ಎಕ್ಸಾಮ್ ಬಂದವು ರೀ, ಅವ್ರ ಮಕ್ಳಿಗೆ ಓದಿಸ್ತಿರ್ತಾರೆ. ಇಲ್ಲ ಅಂದ್ರೆ ಖಾಲಿ ಕುತ್ಕೊಂಡ ನೋಡೇ ನೋಡ್ತಾರೆ. ನಮ್ಮ ಫ್ರೆಂಡ್ಸ್ ನಮ್ಗೆ ಸಪೋರ್ಟ್ ಮಾಡೇ ಮಾಡ್ತಾರೆ ಅನ್ನೋದು ನಮಗೆ ಯಾವಾಗಲೂ ಗೊತ್ತಾಗ್ಬಿಟ್ಟತ್ರಿ. ಯಾಕಂದ್ರೆ ನಾವು ಇಷ್ಟು ಜಲ್ದಿ ಇಷ್ಟು ಮುಂದುವರಿಯೋಕೆ ಸಾಧ್ಯಪ್ಪ ಅಂತಂದು ಹೇಳಿದ್ರೆ ಅವ್ರು ಮುಂದೆ ತೊಗೊಂಬಂದಾರ ಅಂಥೇಳಿ ನಾವು ಹೌದಿಲ್ಲ ರೀ, ನಾವು ಮುಂದೆ ಬರೋಕೆ ಸಾಧ್ಯ, ನಾವಾಗೇನು ಮುಂದೆ ಬರೋಕೆ ಸಾಧ್ಯ ಇಲ್ಲ ರೀ. ಅವ್ರುಗಳ ಆಶೀರ್ವಾದ ಅವ್ರುಗಳ ಸಪೋರ್ಟ್ ಐತಪ್ಪ ಅಂಥೇಳಿ ನಾವು ಈ ಮಟ್ಟಕ್ಕೆ ಬಂದು ನಿಂತ್ಕೊಂಡೀವಿ ರೀ. ಅವ್ರು ಬೆಳೆಸ್ತಾರೆ ನಮಗೆ, ಬೆಳೆಸೇ ಬೆಳೆಸ್ತಾರೆ, ನಮಗೆ ಆ ನಂಬಿಕೆ ಐತ್ರಿ. ಇವಾಗ ಮತ್ತು ಹಬ್ಬ ಎಲ್ಲ ಇದ್ದದಕ್ಕೆ ಹಂಗಾಗಿ ನೋಡೋಕೆ ಆಗ್ತಿಲ್ಲ ರೀ ಅವ್ರಿಗೆ ಅಷ್ಟೇ ರೀ. ನಮ್ಗೆ ಆ ಥರ ಏನಿಲ್ಲ ರೀಪ್ಪ. ಒಟ್ಟು ನಮ್ಮ ದೊಡ್ಡಮ್ಮ ಏನ್ರಿಪ್ಪ ಮ ಬರ್ತಿದ್ರೆ ನಾವು ಅವರು ಇರ್ತೀವಿ ಹದಿನೈದು ವರ್ಷ ಮಟನೂ ಅಲ್ಲೇ ನಮ್ಮ ಸಂಪರ್ಕ ಐತ್ರಿ. ಅಪ್ಪ ಅಪ್ಪನ ಜೋಡಿ ಹೆಂಗೆ ನನ್ನ ಜೋಡಿನ ಹಂಗೆ ಇರ್ತಿದ್ರು ಅವ್ರು ಊರ್ಲಿಂತ್ರ ಬಂದಮೇಲೆ. ಮತ್ತು ಮೊಮ್ಮಕ್ಳು ಅಂತೇಳಿ ನನ್ನ ಮಕ್ಳಿಗೆ ಮತ್ತು ಆರಿಫರ್ ಅವ್ರೆಲ್ಲರಿಗೂ ಒಂದೇ ಸಮ ನೋಡ್ಕೊಂಡು ಹೋಗ್ತಿದ್ದೆ ರೀ. ಅಷ್ಟು ಜೀವ ಇದ್ದಿರಿ ಅವರು. ಅವ್ರಿಗೆ ಸ್ವಲ್ಪ ಹಿಂಗೆ ಆರಾಮಿಲ್ಲದ್ದು ನೋಡಿ ನನಗೆ ಒಂಥರ ನಿಜವಾಗ್ಲೂ ಅವತ್ತು ರಾತ್ರಿ ಊಟನ ಮಾಡಲಿ ಭಾಳ ಅಂದ್ರೆ ಭಾಳ ಒಂಥರ ದುಃಖ ಆದಂಗೆ ಆಗ್ಬಿಡ್ತು ರೀ. ಯಾವ ಥರ ಆತಲ್ಲಪ್ಪ, ಆರಾಮ ಮಾಡಪ್ಪ ದೇವ್ರು ಅಂತೇಳಿ ಎಷ್ಟು ದೇವ್ರಿಗೆ ಬೇಡ್ಕೊಂಡೀನಿ ರೀ ನಾನು. ಮತ್ತು ಅಮ್ಮನ ಕಡೆ ದುವಾ ಮಾಡಿಸ್ಕೊಂಬಂದೀನಿ ರೀ. ಅಯ್ಯೋ ಮತ್ತು ಇನ್ನು ಮತ್ತು ಇನ್ನೊಂದು ಕಮೆಂಟ್ ಮಾಡಿ, ಏ ಅಲ್ಲಿ ಹೋಗಿ ನೋಡ್ಬೋದೈತಲ್ಲ ನೀವು ಹಾಸ್ಪಿಟಲ್ಗೆ ಅಂತಂದು ಹೇಳಿ ಕಮೆಂಟ್ ಮಾಡ್ತೀರಿ. ನಿಮಗೆ ಗೊತ್ತೈತ್ರಿ, ನಾನು ಮನೇಲಿಂತ್ರ ಹೇಳಕತ್ತೀನಿ ರೀ, ನಮ್ಮ ತಮ್ಮನಾಗ ಆರಾಮಿಲ್ಲ ರೀ. ಆಮೇಲೆ ಸಾನಿಯಾ ಬಿದ್ದು ಬಂದು ಕಾಲು ನೋವು ಮಾಡ್ಕೊಂಡು ಆಕೆ ಮನ್ಯಾಗ ಅದಾಳ ರೀ. ಸ್ಕೂಲ್ ಸತಿ ಕಳಿಸಿಲ್ಲ ರೀ ನಾನು ಹುಡುಗರಿಗೆ. ಇವಾಗಿನ ವಾತಾವರಣ ಹೆಂಗೈತೆ ಅನ್ನೋದು ಗೊತ್ತೈತ್ರಿ. ಈಗೆಲ್ಲ ನೀವೇ ಕಮೆಂಟ್ ಮಾಡ್ತೀರಿ, ಈಗ ಆಕೆಗೆ ಆರಾಮಿಲ್ಲ ಅನ್ನೋದ್ರಾಗ ಎಷ್ಟೊಂದು ಜನ ಕಮೆಂಟ್ ಮಾಡ್ಯಾರ ನೋಡ್ರಿಪ್ಪ, ಮಕ್ಳಿಗೆ ಜಲ್ದಿನ ದವಾಖಾನಿಗೆ ತೋರಿಸ್ರಿ, ಹುಷಾರು ಮಾಡಿಸ್ರಿ, ಕೇರ್ಲೆಸ್ ಮಾಡಬ್ಯಾಡ್ರಿ, ಇವಾಗ ಜ್ವರ ಭಾಳ ಕೆಟ್ಟ ಬಂದವು ಅಂತಂದು ಹೇಳಿ ಎಷ್ಟೆಲ್ಲ ಕಮೆಂಟ್ ಮಾಡ್ತೀರಿ. ನನಗೆ ಅದು ಖುಷಿ ಆಗ್ತದೆ ನೋಡಿ, ಎಷ್ಟೆಲ್ಲ ಕೇರ್ ತೊಗೊಂಡು ನಮ್ಮ ಬಗ್ಗೆ ಎಷ್ಟೆಲ್ಲ ಕಮೆಂಟ್ ಮಾಡ್ತಾರಲ್ಲ ಅಂತೇಳಿ ಖುಷಿ ಆಗ್ತೈತೆ ನನಗೆ. ಇವಾಗ ನಮ್ಗೆ ಸಬ್ಸ್ಕ್ರೈಬ್ ಆ ಥರ ಮಾಡೋಕೆ ಸಾಧ್ಯನೇ ಇಲ್ಲ ಬಿಡ್ರಿ. ಈಗ ನಾವು ಕಮೆ ಇವ್ರು ಕ ಹೋಗಿ ಕಮೆಂಟ್ ಮಾಡಬೇಕಾ, ಇವ್ರಿಗೆ ಅನ್ಬೇಕು ಅನ್ನೋರ ಬಂದು ಆ ಥರ ಕಮೆಂಟ್ ಮಾಡೋದ್ರಿ. ಇಲ್ಲ ರೀ, ನಾವು ಇಲ್ಲೇ ಇದ್ದನ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಂದಿರಿ, ಆದಷ್ಟು ಜಲ್ದಿ ಅವ್ರಿಗೂ ಆರಾಮ ಆತ್ರಿ, ಖುಷಿ ಆತ್ರಿ. ಮತ್ತು ನಾನು ಅಪ್ಪ ಫೋನ್ ಹಚ್ಚಿ ಕೇಳಿದ್ರೆ ನಿನ್ನೆ ಹೆಂಗೆ ಅದಾವ ಅವ್ವ ಅಂತಂದು ಹೇಳಿ, ಇಲ್ಲ ಆರಾಮಾಗೈತಿ ಈಗ, ನಾಳೆ ಅದು ಕಳಿಸ್ತಾರಂತ ಮನೆಗೆ ಅಂತಂದು ಹೇಳಿ ಅವರು ಅಂದ್ರೆ ನಾನು ಅದೆಲ್ಲ ಕೇಳಿ ಖುಷಿ ಆತ್ರಿ. ಇವಾಗ ಹೋಗ್ಬೇಕಂದು ಹೇಳಿದ್ರೆ ಏನು ಇಲ್ಲೇ ಐತ್ರಿ ಊರು ಬಿಡಪ್ಪ, ಬೆಳಗ್ಗೆ ಹೋಗಿ ಸಂಜೆ ಮುಂದೆ ವಾಪಸ್ ಬಂದ್ರೆ ಅದಂತ ಹೋಗಕ್ಕೆ ಒಂದಿನ ಬೇಕು ರೀ ಊರಿಗೆ, ಅಷ್ಟು ದೂರ ಐತಲ್ರಿ. ಹಾಗಾಗಿ ಇರಲಿ ಅಂತಂದು ಹೇಳಿ ಇಲ್ಲೇ ನಾವು ಪ್ರಾರ್ಥನೆ ಮಾಡ್ಕೊಂದಿರಿ. ನಮ್ಮ ಮಕ್ಳಿಗನ ಆರಾಮಿದ್ದಿಲ್ಲ, ಸಾನ್ಯಾಗಾರ ಎಲ್ಲಿ ಹೋಗ್ಬಿಟ್ಟು ಬಿಟ್ಟು ಹೋಗ್ಬೇಕಾಗಿತ್ತು ರೀ ಅವರಿಗೆ. ಹಾಗಾಗಿ ಬ್ಯಾಡಪ್ಪ ಅಂತಂದೇಳಿ ಇಷ್ಟ ಇದು ಮಾಡಿದ ಹಂಗೇನು ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಾವೆಲ್ಲ ಚಲೋನೇ ಇರ್ತೀವಿ ರೀ. ಈ ಥರ ಕಮೆಂಟ್ ಮಾಡಿನಂದ್ರೆ ಮನಸ್ತಾಪ ಬರ್ತಾವೆ ರೀ, ಮನ್ಸಿಗೆ ನೋವು ಆಗ್ತೈತೆ ರೀ. ನೋಡಿ ಆ ಥರ ಎಲ್ಲ ಕಮೆಂಟ್ ಮಾಡ್ತಾರೆ ಅಂತಂದೇಳಿ ಕಮೆಂಟ್ ಮಾಡೋಕ್ಕೇನೋ ಮುಂಚೆಗನ ಸ್ವಲ್ಪ ಯೋಚನೆ ಮಾಡಿರಿ, ವೀಡಿಯೋ ಪೂರ ನೋಡಿರಿ, ನಮಗೆ ಹಿಂದಿನ ಎಲ್ಲ ಪೂರ ವೀಡಿಯೋ ನೋಡಿರಿ, ನಾವೆಲ್ಲ ಹೆಂಗಿದ್ವಿ ಮನ್ಯಾಗ ಹೆಂಗಿಲ್ಲ ಅಂತಂದೇಳಿ. ಏನೋ ಬಂದು ಅರ್ಧಂಬರ್ಧ ವೀಡಿಯೋ ನೋಡಿ ತಕ್ಷಣ ಕಮೆಂಟ್ ಮಾಡಿದ್ನಂದ್ರೆ ಅದು ಹಾಗೆಲ್ಲ ಮಾಡಬೇಡ್ರಿ ಫ್ರೆಂಡ್ಸ. ನಾವು ದೇವ್ರಿಗೆ ಬೇಡ್ಕೊಂತೀವಿ ರೀ, ನಮ್ಮ ಬಗ್ಗೆ ಆ ಥರ ಕಮೆಂಟ್ ಮಾಡಕತ್ತಾರಪ್ಪ ಅಂತ ಹೇಳಿದ್ರೆ ಅವ್ರ ಮನಸ್ಸಿನಾಗ ಆ ಥರ ಹಾಕ್ಬೇಡಪ್ಪ, ಚಲೋದ ಕಮೆಂಟ್ ಮಾಡೋಂಗೆ ಹಾಕ್ಲಿ ದೇವ್ರೆ ಅಂತಂದು ಹೇಳಿ ನಾವು ಬೇಡ್ಕೊಂತೀವಿ ರೀ. ಅಷ್ಟೇ ರೀ, ಮತ್ತೇನಿಲ್ಲ ರೀ. ಸೊ ನನ್ನ ಮಾತ್ಲಿಂತ್ರ ನಿಮ್ಗೆ ಯಾರಿಗಾದ್ರೂ ಮನ್ಸಿಗೆ ನೋವು ಆಯ್ತಪ್ಪ ಅಂತಂದು ಹೇಳಿ ದಯವಿಟ್ಟು ಕ್ಷಮಿಸ್ರಿ. ಯಾಕಂದ್ರೆ ನಿನ್ನೆ ಆ ಥರ ಎಲ್ಲ ಕಮೆಂಟ್ ನೋಡಿದ್ನಲ್ರಿ, ನನಗೆ ಏನೋ ಒಂಥರ ಇದಾಗ್ಬಿಡುತ್ತೆ ನೋಡಿ ಆ ಥರ ಕಮೆಂಟ್ ಮಾಡ್ತಾರಲ್ಲ ಅಂತಂದು ಹೇಳಿ. ಹಾಗಾಗಿ ಸ್ವಲ್ಪ ಹೇಳ್ಕೊಳಂಗೆ ಹೇಳ್ಕೊಂಡೆ ರೀ ನಾನು. ಇವಾಗ ತಮ್ಮನ್ನ ಮಳೆ ನಿಂತೈತಮ್ಮ, ಸ್ವೆಟ್ರ್ ಹಾಕೊಂಡು ನಡಿ ಹೋಗಿ ಬಂದ್ಬಿಡೋಣ ಸಂತಿಗೆವ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಮೆಣ್ಸಿನ್ಕಾಯಿ ಇಲ್ಲ, ಟಮಾಟೆ ಇಲ್ಲ, ಏನೇನಿಲ್ಲ ಮನೆಯೊಳಗೆ ಕಾಯಿಪಲ್ಯನೇ ಇಲ್ಲ. ಲಗುನ ಹೋಗಿ ತೊಗೊಂಬಂದ್ಬಿಡೋಣ ಮತ್ತೆ ಮಳೆ ಬರೋದ್ರೊಳಗೆ. ಆಮ ಬಂದು ಮತ್ತು ನಾನು ಕಸನೆಲ್ಲ ಹೊಡ್ಕೊಂಡು ಮೂರ ಸಂಜೆಗೆ ದೀಪ ಹಚ್ತೇನಂತ ದೇವ್ರ ಮುಂದದ. ನಡಿ ಹೋಗೋಣ ನಡಿ. ಹಾಂ, ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ Karnataka.
ಜೈ ಭಾರತ್, ಜೈ Karnataka. Okay, take care, bye.